NEWS KANNADA RAJYA.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
969 ಎಕರೆ ಇದು ಇನಾಮಲ್ಲಿ ರೀಗ್ರಾಂಟ್ ಆಗಿಲ್ಲ, ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಗ್ರಾಂಟ್ ಆಗಿಲ್ಲ, ಯಾವ್ದು ಲ್ಯಾಂಡ್ ಅಕ್ವಿಸಿಷನ್ ಆಗಿಲ್ಲ. ಯಾರೋ ದಾಖಲೆ ಇಲ್ಲದೆ ಇರೋ ಪ್ರೈವೇಟ್ ನವರು ಬಂದು ಕೂತಿದ್ದಾರೆ. Encroachment, outright encroachment. ವಕ್ಫ್ ಇಲಾಖೆಯವರು ನಮ್ಗೆ ಏನ್ ಕೇಳಿದ್ದಾರೆ? ಆಯ್ತು ಸ್ವಾಮಿ, ರೈತರಿಗಾಗಿರೋದು ಬಿಟ್ಬಿಡಿ, ಲ್ಯಾಂಡ್ ಇನಾಮಲ್ಲಿ ಹೋಗಿರೋದು ಬಿಟ್ಬಿಡಿ, ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲಿ ಹೋಗಿರೋದು ಬಿಟ್ಬಿಡಿ, ಲ್ಯಾಂಡ್ ಅಕ್ವಿಸಿಷನ್ ಆಗಿ ನೀರಾವರಿಗೆ ಹೋಗಿರೋದು ಬಿಟ್ಬಿಡಿ. ಆದ್ರೆ ಏನೋ ದಾಖಲೆ ಇಲ್ಲದೆ ಒತ್ತುವರಿ ಇರೋದು 19,000 ಎಕರೆ ಇದೆಯಲ್ಲ, ಇದನ್ನಾದ್ರೂ ವಕ್ಫ್ಗೆ ಕೊಡಬಹುದಲ್ಲ ಅನ್ನುವಂತದ್ದು ಅಷ್ಟೇ ಅವರ ವಾದ. ಈಗ ಯಾರೋ ಎನ್ಕ್ರೋಚ್ ಮಾಡಿ ಮಜಾ ಮಾಡ್ತಾ ಇರೋದನ್ನ ತೆಗೆದು ವಕ್ಫ್ ಸಂಸ್ಥೆಗೆ ಕೊಡಬಾರ್ದ? ತಾವ್ ಹೇಳ್ದಂಗೆ ವಕ್ಫ್ ಸಂಸ್ಥೆ ಏನ್ ಯಾರ್ದಾನ ಪ್ರೈವೇಟ್ ಆಸ್ತಿನ? ವಕ್ಫ್ ಕೂಡ ಒಂದು ಕಮ್ಯುನಿಟಿ ಅಸೆಟ್. ಅಡ್ಮಿನಿಸ್ಟ್ರೇಷನ್ ಯಾರು ಮಾಡ್ತಾರೆ? ಸರ್ಕಾರಿ ಅಧಿಕಾರಿಗಳೇ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ. ಹಾಗಾಗಿ ಅವರ ಗುರಿ ಇರುವಂತಹದ್ದು. ಇದರಲ್ಲಿ ಎನ್ಕ್ರೋಚ್ಮೆಂಟ್ ಯಾರು ಮಾಡಿದ್ದಾರೆ? ಕೆಲವರು ಮುಸಲ್ಮಾನ್ರೇ ಮಾಡಿರ್ಬಹುದು, ಮುಸಲ್ಮಾನ್ರೇ ಎನ್ಕ್ರೋಚ್ ಮಾಡಿರಬಹುದು. ಹಾಗಾಗಿ ಅವರು ಮನವಿ ಮಾಡಿರುವಂತಹದ್ದು ಸರ್ಕಾರಕ್ಕೆ, ಎಲ್ಲೋ ಒಂದು ಕಡೆ ಈಗ ವಕ್ಫ್ ಲ್ಯಾಂಡ್ ಅಲ್ಲಿ ಕಬರ್ಸ್ತಾನ್ ಇದೆ, ವಕ್ಫ್ ಲ್ಯಾಂಡ್ ಅಲ್ಲಿ ದರ್ಗಾ ಇದೆ, ವಕ್ಫ್ ಲ್ಯಾಂಡ್ ಅಲ್ಲಿ ಮಸೀದಿ ಇದೆ, ಸ್ಮಶಾನ ಇದೆ. ಯಾವುದು ಮುಸ್ಲಿಂ ಸ್ಮಶಾನ, ಕಬರ್ಸ್ತಾನ್ ವಕ್ಫ್ ಲ್ಯಾಂಡ್ ಅಲ್ಲಿ ಇದೆ. ಅವ್ರೇನ್ ಕೇಳಿದ್ದಾರೆ, ಎಲ್ಲಿ ಮುಸ್ಲಿಮದೇ ಒಂದು ಆಸ್ತಿ ಇದೆ, ಕಬರ್ಸ್ತಾನು, ಮಸೀದಿ, ದರ್ಗಾ, ಅಂತದನ್ನಾದ್ರೂ ವಕ್ಫ್ ಹೆಸರಿಗೆ ಮಾಡಿ ಅಂತ ಕೇಳಿದ್ದಾರೆ. ಇದರಲ್ಲಿ ತಪ್ಪು ಇದ್ರೆ ಏನಾದ್ರೂ ಹೇಳ್ಬೋದು, ತಾವು ಕೂಡ ಹೇಳ್ಬೋದು. ಮಾನ್ಯ ಅಧ್ಯಕ್ಷರೇ, ಈಗ ಈ ತರ ಉಳಿದಿರೋದು ಬರೀ 20,000 ಎಕರೆ ಅವರು ಕೇಳ್ತಾ ಇರೋದು ಅಷ್ಟೇ. ಅವರು 1,12,000ದಲ್ಲಿ 73,000 ಎಕರೆ ಬಿಟ್ಬಿಟ್ಟಿದ್ದಾರೆ. ಇದು ರೈತರಿಗೆ ಸಂಬಂಧಿಸಿದ್ದು, ಅದನ್ನ ಬಿಟ್ಬಿಡಿ ಅಂತ ಹೇಳಿದ್ದಾರೆ. ಎನ್ಕ್ರೋಚ್ ಆಗಿರೋದು 20,000. ರಾಜ್ಯದಲ್ಲಿ ಇರೋದು ಎಷ್ಟು ಎಕರೆ ಕೃಷಿ ಭೂಮಿ ಅಧ್ಯಕ್ಷರೇ? 3 ಕೋಟಿ ಎಕರೆ, 3 ಕೋಟಿ ಎಕರೆ ಕೃಷಿ ಭೂಮಿ ಇದೆ ರಾಜ್ಯದಲ್ಲಿ. 3 ಕೋಟಿ ಎಕರೆನಲ್ಲಿ 20,000 ಎಕರೆ ಅಂದ್ರೆ ಎಷ್ಟು ಪರ್ಸೆಂಟೇಜ್ ಆಯ್ತು? 0.006% ಆಗುತ್ತೆ. 0.006, less than 1/10 of 1. 3 ಕೋಟಿ ಎಕರೆಯಲ್ಲಿ 20,000 ಎಕರೆ ಅಂದ್ರೆ ಎಷ್ಟು? ಇಷ್ಟೇ ಇವತ್ತು ಡಿಸ್ಪ್ಯೂಟ್ ಅಲ್ಲಿರೋದು. ಆದ್ರೆ ಆತಂಕ ಯಾವ ತರ ಆಗಿದೆ ಅಂದ್ರೆ ಎಲ್ಲ ರೈತರು ಎದ್ದು ಕುತ್ಕೊಬೇಕು ಇವತ್ತು. ಏನೋ ಯಾವ ತರ ಇವತ್ತು ಒಂದು ಆತಂಕದ ವಾತಾವರಣ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ, ನೂರರಲ್ಲಿ ಅಲ್ಲ, ಸಾವಿರದಲ್ಲಿ ಅಲ್ಲ, ಲಕ್ಷದಲ್ಲಿ ಒಬ್ಬ ರೈತನಿಗೂ ಸಂಬಂಧ ಇಲ್ಲ ಈ ಇಶ್ಯೂ. ಆದ್ರೆ ಇವತ್ತೆಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಯಾವ ತರ ಬಿಕ್ಕಟ್ಟು ಸೃಷ್ಟಿ ಮಾಡಿದ್ದಾರೆ ಅಂದ್ರೆ, ಎಲ್ಲಾ ರೈತರು ಎದ್ದು ಚಳಿ ಜ್ವರ ಬರೋ ತರ ಇವತ್ತು ಒಂದು ಸಂಘಟಿತವಾಗಿ ರಾಜ್ಯದ ಜನಗಳ ನೆಮ್ಮದಿಯನ್ನ ಕೆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅಧ್ಯಕ್ಷರೇ, ಇದು ಯಾರೂ ಕೂಡ ಆತಂಕಕ್ಕೆ ಒಳಗಾಗ್ಬೇಕಾದಂತ ವಿಷಯ ಇಲ್ಲ.
ನ್ಯೂಸ್ ಕನ್ನಡ.